ಶಿಕ್ಷಣ ಇಲಾಖೆಯ ನಿರ್ದೇಶನದಂತೆ ಕುಮಟಾ ಪಟ್ಟಣದ ಚಿತ್ರಗಿಯ ಮಹಾತ್ಮ ಗಾಂಧಿ ಪ್ರೌಢಶಾಲೆಯಲ್ಲಿ ಪಾಲಕರ ಸಭೆ ನಡೆಯಿತು. ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಯನ್ನ ಪಾಲಕರೊಂದಿಗೆ ವಿಶ್ಲೇಷಿಸಿದ ಶಿಕ್ಷಕರು ಪಾಲಕರ ಸಲಹೆಗಳನ್ನು ಕೂಡ ಸ್ವೀಕರಿಸಿದರು. ಕುಮಟಾ ಪಟ್ಟಣದ ಚಿತ್ರಗಿಯ ಮಹಾತ್ಮ ಗಾಂಧಿ ಪ್ರೌಢಶಾಲೆಯಲ್ಲಿ ಮಧ್ಯಾಹ್ನ ಅವಧಿಯಲ್ಲಿ ಎಂಟನೇ ಮತ್ತು ಒಂಬತ್ತನೇ ವರ್ಗದ ವಿದ್ಯಾರ್ಥಿಗಳ ಪಾಲಕರ ಸಭೆ ನಡೆದರೆ, ಮಧ್ಯಾಹ್ನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಪಾಲಕರ ಸಭೆ ಕರೆಯಲಾಗಿತ್ತು. ಸಭಾಧ್ಯಕ್ಷತೆಯನ್ನ ಮುಖ್ಯಾಧ್ಯಾಪಕ ಪಾಂಡುರಂಗ್ ವಾಗರೇಕರ್ ಅವರು ವಹಿಸಿ ಮಾತನಾಡಿದರು. ಶಾಲೆಯ ಕಳೆದ ಶೈಕ್ಷಣಿಕ ವರ್ಷದಲ್ಲಿ ನೂರಕ್ಕೆ ನೂರು ಫಲಿತಾಂಶ ಸಾಧಿಸಿದ ಸಾಧನೆಯನ್ನು ಮತ್ತು ಇತ್ತೀಚೆಗೆ ನಡೆದ ವಲಯ ಮಟ್ಟದ ಕ್ರೀಡಾಕೂಟದ ವಿದ್ಯಾರ್ಥಿಗಳ ಸಾಹಸವನ್ನ ಕೊಂಡಾಡಿದರು. ಈ ಯಶಸ್ಸಿನ ಹಿಂದೆ ಶಿಕ್ಷಕರ ಹಾಗೂ ಪಾಲಕರ ಪಾತ್ರವನ್ನ ಮನೋಜ್ಞವಾಗಿ ತಿಳಿಯಪಡಿಸಿದರು. ಪ್ರಾರಂಭದಲ್ಲಿ ಹಿರಿಯ ಶಿಕ್ಷಕ ವಿಷ್ಣು ಭಟ್ ಸರ್ವರನ್ನ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನ ನುಡಿದರು. ಬಂದೆಲ್ಲ ಪಾಲಕರಿಗೆ ಪುಷ್ಪ ಸಮರ್ಪಣೆಯನ್ನ ನೆರವೇರಿಸಿದರು. ಶಿಕ್ಷಕ ಕಿರಣ್ ಪ್ರಭು ಎಂಟು ಮತ್ತು ಒಂಬತ್ತು ಹಾಗೂ ಹತ್ತನೇ ತರಗತಿಯ ಮೌಲ್ಯಮಾಪನದ ವಿಧಾನ ಕುರಿತು ಮಾಹಿತಿ ನೀಡಿದರು. ಎಲ್ಲ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯನ್ನ ಪಾಲಕರೊಂದಿಗೆ ಹಂಚಿಕೊಳ್ಳುತ್ತಾ ಪಾಲಕರು ನೀಡಿದ ಮೌಲ್ಯಯುತ ಸಲಹೆ ಸೂಚನೆಗಳನ್ನು ಸ್ವೀಕರಿಸಲಾಯಿತು. ಕೊನೆಯಲ್ಲಿ ಹಿರಿಯ ಶಿಕ್ಷಕ ಪ್ರದೀಪ್ ನಾಯ್ಕ್ ವಂದಿಸಿದರು. ಶಿಕ್ಷಕ ಸುರೇಶ್ ಪೈ, ಶಿಕ್ಷಕಿಯರಾದ ಕೆಎಸ್ ಅನ್ನಪೂರ್ಣ, ನಾಗರತ್ನ ಭಂಡಾರಿ, ಅಂಕಿತಾ ನಾಯ್ಕ್, ಪ್ರಶಾಂತ್ ಗಾವಡಿ ಹಾಗೂ ಅಡುಗೆ ಸಿಬ್ಬಂದಿಗಳು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದರು. Canara plus news, Kumta.